ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ನರೇಂದ್ರ modi ಮತ್ತೊಂದು ಮಹತ್ವದ ಹೆಜ್ಜೆಯನ್ನ ಇಡೋ ಸುಳಿವನ್ನು ಕೊಟ್ಟಿದ್ದಾರೆ. ವಿರೋಧಿಗಳಿಂದಾನೆ ಯಾರು ಮೋದಿಯ ಐತಿಹಾಸಿಕ ಹೆಜ್ಜೆಯನ್ನ ವಿರೋಧಿಸಿದ್ರು, modi ಸರ್ಕಾರದ ಅತಿ ದೊಡ್ಡ ಸಾಧನೆಯನ್ನ ವಿರೋಧಿಸಿದ್ರು, ಈಗ ಅವರಿಂದಾನೇ ಮೋದಿಗೆ ಬಹುಪರಾಕ್. ಕ್ರೆಡಿಟ್ ಗೋಸ್ ಟು you, ನಿಮ್ಮಿಂದಲೇ ಇದು ಸಾಧ್ಯವಾಗಿದೆ, ನಿಮ್ಮ ಮೇಲಿನ ನಂಬಿಕೆ ದುಪ್ಪಟ್ಟಾಗಿದೆ ಅಂತ ಹಾಡಿ ಹೊಗಳಿರೋದು ಈಗ ಸಂಚಲನ ಸೃಷ್ಟಿ ಮಾಡಿದೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತು ವಿರೋಧಿ ಬಣದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗ್ತಿದೆ. ಹಾಗಾದ್ರೆ ಮೋದಿಯನ್ನ ವಿರೋಧಿ ಬಣವು ಕೊಂಡಾಡುವಂತಾಯ್ತ? ಮಾಹಿತಿ ಮುಂದೆ ಇಡ್ತಾ ಇದೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗಾಗಲೇ INDIA ಕೂಟ ಛಿದ್ರ ಛಿದ್ರವಾಗಿದೆ. ಅದರಲ್ಲೂ ಕಾಂಗ್ರೆಸ್ ಅದರಿಂದ ಔಟ್ ಆದಂಗೆನೆ ಬಹುತೇಕ ಕಾಂಗ್ರೆಸ್ ಎಲ್ಲರಿಂದ ದೂರವಾಗಿ ಏಕಾಂಗಿ ಆಗಿದೆ. ಅದಕ್ಕೆ ಡೆಲ್ಲಿ ಎಲೆಕ್ಷನ್ ಅಖಾಡದಲ್ಲಿ ಏನಾಗ್ತಾ ಇದೆ ಅನ್ನೋದೇ ಸಾಕ್ಷಿ. ಬೇರೆಯವರು ಒಂದು ಹಂತಕ್ಕೆ ಈ ಕ್ಷಣಕ್ಕೆ ಒಗ್ಗಟ್ಟಿನಲ್ಲಿದ್ದಾರೆ. ನಾವು ಮಮತಾ ಬ್ಯಾನರ್ಜಿ ಅವ್ರನ್ನ ನಾಯಕರನ್ನಾಗಿ ಮಾಡ್ತೀವಿ ಅಂತ ಹೇಳ್ತಿರೋದಿರಬಹುದು, ಆಮ್ ಆದ್ಮಿಗೆ ಉದ್ಧವ್ ಠಾಕ್ರೆ ಮತ್ತು ಬೇರೆ ಬೇರೆ ಪಕ್ಷಗಳೆಲ್ಲ SP ಇಂದ ಹಿಡಿದು ಬೇರೆ ಬೇರೆ ಪಕ್ಷಗಳು ಸಪೋರ್ಟ್ ಘೋಷಣೆ ಮಾಡಿರೋದಿರಬಹುದು. ಆದ್ರೆ ಕಾಂಗ್ರೆಸ್ಗಂತೂ ಆಘಾತ ಕೊಟ್ಟಿದ್ದಾರೆ. ನಿಮ್ಮನ್ನೇ ಈ ಕೂಟದಿಂದ ಹೊರದಬ್ತೀವಿ ಅಂತೆಲ್ಲ ಹೇಳುವ ಮೂಲಕ ನೋಡಿದ್ದೀವಿ. EVM ದೂಷಿಸಿದಂತಹ ಕಾಂಗ್ರೆಸ್ಗೆ ಚಾಟಿ ಏಟು ಕೊಟ್ಟರು ಇದೇ ಪಕ್ಷಗಳು. ನೀವು ಗೆಲ್ಲೋದಕ್ಕಾಗಲ್ಲ ಅಂದ ತಕ್ಷಣ ಸರಿ ಇಲ್ವಾ? ಇದು ನಿಮ್ದು ಒಬ್ಬರದೇ ಪ್ರಾಬ್ಲಮ್ಮು, ಒಬ್ಬರ ಪ್ರಾಬ್ಲಮ್ಮು ಗೆದ್ದಾಗ ಸಂಭ್ರಮಿಸಿ ಸೋತಾಗ EVM ದೂರುವಂತ ಈ ನಿಮ್ಮೊಬ್ಬರ ಸಮಸ್ಯೆ ಸಮಸ್ಯೆ ಅಲ್ಲ ಅಂತ ಚಾಟಿ ಬೀಸಿದ್ ನೋಡಿದ್ವಿ. ಈಗ ಈ ಕೂಟದಲ್ಲಿ ಗುರುತಿಸ್ಕೊಂಡಿದ್ದಂತಹ ನಾಯಕ ಮೋದಿಗೆ ಬಹುಪರಾಕ್ ಎಂದಿದ್ದಾರೆ. ಬೇರೆ ಯಾರು ಅಲ್ಲ, jammukashmirದ ಮುಖ್ಯಮಂತ್ರಿ omarabdullah ಹಾಡಿ ಹೊಗಳಿರೋದು modi ಅವರನ್ನ. ಕ್ರೆಡಿಟ್ ಗೋಸ್ ಟು you, ಇವತ್ತು ಏನು ಅಭಿವೃದ್ಧಿ ಆಗಿದೆಯೋ ಅದೆಲ್ಲವೂ ಕೂಡ ನಿಮ್ಮಿಂದ, ನೀವು ಕೊಟ್ಟ ಮಾತನ್ನು ಉಳಿಸ್ಕೊಂಡ ರೀತಿಯಿಂದ ಇವತ್ತು jammukashmir ಸಂಪೂರ್ಣ ಬದಲಾಗಿದೆ ಅಂತ ಕೊಂಡಾಡಿರೋದು ಈಗ ವಿರೋಧಿ ಪಾಳೆಯ ಕೆಂಡ ಕಾರ್ತಾ ಇದೆ omarabdullah ವಿರುದ್ಧ. ಗೆದ್ದಾಗಿಂದ ನೋಡ್ಕೊಂಡು ಬರ್ತಾ ಇದೀವಿ, modi ಬಹುಪರಾಕ್ ಅಂತಿದ್ದಾರೆ. modi ಜೊತೆಗೆ ಕೈ ಜೋಡಿಸಿ ಹೆಜ್ಜೆ ಹಾಕೋ ಮಾತುಗಳನ್ನ ಆಡಿದ್ರು. ಆಗ್ಲೇ ಅಚ್ಚರಿ ಅನಿಸ್ತು. ಆದ್ರೂ ರಾಜ್ಯದ ಅಭಿವೃದ್ಧಿ ಅನುದಾನ ಅನ್ನೋ ರೀತಿಯಲ್ಲಿ ಬರುತ್ತಲ್ಲ, ಎಲ್ಲರೂ ಮಾಡ್ತಾರೆ, ಅದೇ ರೀತಿ omarabdullah ಮಾಡ್ತಿದ್ದಾರೆ ಅಂತ ಅನಿಸ್ತು. ಎಲ್ಲಕ್ಕಿಂತ ಪ್ರಮುಖವಾಗಿ ಆರ್ಟಿಕಲ್ 370 ಇದರ ವಿರುದ್ಧ ಯಾವ ರೀತಿ ಬೆಂಕಿ ಉಂಡೆಗಳನ್ನ ಉಗುಳಿದ್ರು ಅಬ್ದುಲ್ಲಾ ಫ್ಯಾಮಿಲಿ ಮತ್ತು ಪಕ್ಷದವರು. ಆದ್ರೆ ಆ ವಿಚಾರದಲ್ಲೂ ಸಾಫ್ಟ್ ಆಗಿ ಇದನ್ನೆಲ್ಲ ಮಾಡೋದಕ್ಕಾಗಲ್ಲ ಅಂತ ನಮಗ್ ಗೊತ್ತು, ಅದನ್ನ ಮತ್ತೆ ಪ್ರತಿಷ್ಠಾಪಿಸ್ತೀವಿ ಅಂತ ಏನು ಭರವಸೆ ಕೊಟ್ಟು ಎಲೆಕ್ಷನ್ ಗೆದ್ರಲ್ಲ, ಅದನ್ನ ಮಾಡೋದಕ್ಕಾಗಲ್ಲ, ಅದು ವಾಸ್ತವಕ್ಕೆ ದೂರವಾಗಿತ್ತು ಅಂತ ಗೊತ್ತು ಅಂತ ಹೇಳೋ ಮೂಲಕ ಗೆಲ್ತಾ ಇದ್ದಂಗೆ ಯೂ ಟರ್ನ್ ತಗೊಂಡ್ರು. ಈಗ ನೋಡಿ, ಟನಲ್ ಒಂದನ್ನ ಉದ್ಘಾಟನೆ ಮಾಡೋದಕ್ಕೆ ನರೇಂದ್ರ modi ಅವರು ತೆರಳಿರ್ತಾರೆ. ಸೋನಾಮಾರ್ಗ್ ಟನಲ್, ಇದು ರಾಜಧಾನಿ ಜೊತೆಗೆ jammukashmirದ ಡಿಸ್ಟೆನ್ಸ್ ಅನ್ನ ಅಲ್ಲಿ ಕನೆಕ್ಟಿವಿಟಿ ಬಹಳ ದೊಡ್ಡ ಅನುಕೂಲ ಮಾಡಿಕೊಡುವಂತಹ ಒಂದು ಟನಲ್.
ಹಾಗಾಗಿ ಅದರಿಂದ ದೊಡ್ಡ ಮಟ್ಟದ ಅನುಕೂಲ ಆಗಿದೆ ಮತ್ತು ಅಭಿವೃದ್ಧಿಗೆ ದೊಡ್ಡ ಅವಕಾಶ ತೆರೆದುಕೊಳ್ತಾ ಇದೆ. ಇದು modi ಅವರಿಂದ ಮಾತ್ರ ಸಾಧ್ಯ. ನಿಮ್ಮ ಮೇಲಿನ ನಂಬಿಕೆ ದುಪ್ಪಟ್ಟಾಗಿದೆ, ಯಾಕಂದ್ರೆ ಕೊಟ್ಟ ಮಾತನ್ನೆಲ್ಲ ಉಳಿಸ್ಕೊಂಡಿದ್ದೀರಿ. ಈಗಾಗಲೇ 3 ಪ್ರಾಮಿಸ್ಗಳನ್ನೇನು ಮಾಡಿದ್ರಿ ಕಳೆದ ಬಾರಿ ಪ್ರಚಾರಕ್ಕೆ ಬಂದಾಗ, ಅದೆಲ್ಲವನ್ನ ನೆರವೇರಿಸಿದಿರಿ. ಒಂದೇ ಒಂದು ಬಾಕಿ ಇದೆ, jammukashmirದ ರಾಜ್ಯದ ಸ್ಥಾನಮಾನ, ಅದೊಂದು ಕೊಟ್ಟುಬಿಡಿ ಅಂತ ವೇದಿಕೆ ಮೇಲೇ ಕೇಳಿದ್ದಾರೆ. ಅದಕ್ಕೆ modi, ನಾನು ಕೊಟ್ಟ ಮಾತು ಯಾವತ್ತೂ ತಪ್ಪಲ್ಲ, ಕೊಟ್ಟ ಮಾತು ತಪ್ಪೋ ಮಾತೇ ಇಲ್ಲ ಅಂತ ಸ್ಪಷ್ಟಪಡಿಸೋ ಮೂಲಕ, ಸಮಯ ಬರಬೇಕು ಅದಕ್ಕೆ ಮತ್ತು ಅದಾಗೇ ಆಗತ್ತೆ ಅಂತ ಹೇಳೋ ಮೂಲಕ jammukashmirದ ಸ್ಥಾನಮಾನದ, ರಾಜ್ಯದ ಸ್ಥಾನಮಾನದ ವಿಚಾರವನ್ನು ಕೂಡ ಖಚಿತಪಡಿಸಿದ್ದಾರೆ. ಸೊ ಮತ್ತೊಂದು ಮಹತ್ವದ ಹೆಜ್ಜೆ ಸರ್ಕಾರದಿಂದ ಸದ್ಯದಲ್ಲೇ ನಿರೀಕ್ಷೆ ಮಾಡಬಹುದು ಅನ್ನೋದು ಒಂದಾದ್ರೆ, ಯಾರು modi ಸರ್ಕಾರದ ವಿರುದ್ಧ ಕೈಕೂಟದ ಜೊತೆಗೆ ಸೇರ್ಕೊಂಡು ಮುಗಿಬಿದ್ದಿದ್ರು ಅವರೇ ಈಗ modiಯಿಂದ ಅಭಿವೃದ್ಧಿಯಾಗಿದೆ ಮತ್ತು ಕ್ರೆಡಿಟ್ modiಗೆ ಹೋಗುತ್ತೆ. ಸುಪ್ರೀಂ ಕೋರ್ಟಲ್ಲಿ ಕೊಟ್ಟಂತಹ ರಿಪೋರ್ಟೇ ಸ್ಪಷ್ಟಪಡಿಸಿತ್ತು, jammukashmirದಲ್ಲಿ ಭಯೋತ್ಪಾದಕತೆ, ಅಶಾಂತಿ, ಬಂದ್ಗಳು, ಪದೇ ಪದೇ ಪ್ರತಿಭಟನೆ, ಕಲ್ಲು ತೂರೋದು, ಶಾಲೆಗಳು ಬಂದಿರೋದು, ಇದೆಲ್ಲವೂ ಕಡಿಮೆ ಆಗಿದೆ ಅನ್ನೋದನ್ನ ರಿಪೋರ್ಟೇ ಪಕ್ಕಾ ಮಾಡಿತ್ತು. ಸುಪ್ರೀಂ ಕೋರ್ಟ್ಗಿಟ್ಟಂಥ ಆ ವರದಿಯಲ್ಲೇ ಅಂಕಿಅಂಶಗಳು ಹೇಳಿದ್ವು, jammukashmirದಲ್ಲಿ ದಾಖಲೆ ಬರೆದಿದೆ ಪ್ರವಾಸೋದ್ಯಮ ಅನ್ನೋದನ್ನ, ಅಭಿವೃದ್ಧಿಗೆ ಬಹಳ ಒಳ್ಳೆಯ ಅವಕಾಶ ಸೃಷ್ಟಿಯಾಗ್ತಿದೆ, ಅನುದಾನ ಅಲ್ಲಿ ಬಜೆಟ್ ಎತ್ತಿಟ್ಟಿರೋದ್ರಿಂದ ಹಿಡಿದು ಎಲ್ಲ ರೀತಿಯಲ್ಲಿ ಸರ್ಕಾರ ಚೆನ್ನಾಗಿ ಪರಿವರ್ತಿಸಿದೆ jammukashmirವನ್ನು ಆರ್ಟಿಕಲ್ 370 ರದ್ದಾದ ಬಳಿಕ ಅನ್ನೋದನ್ನ ಈ ನಂಬರ್ ಎಲ್ಲ ತೆರೆದಿಟ್ಟಿತ್ತು. ಈಗ omarabdullah ಅವರೇ ಹೇಳ್ತಾ ಇದ್ದಾರೆ, ಒಂದು ಎಲೆಕ್ಷನ್ ನಡೆಸಿದ್ದಕ್ಕೆ thank you modi ಅವರೇ, ಪ್ರಜಾಪ್ರಭುತ್ವದ ಮೇಲಿನ ನಂಬಿಕೆಯನ್ನು ನೀವು ಕಾಪಾಡಿದ್ದೀರಿ ಅಂತ. ಮತ್ತೊಂದು ಕಡೆ ಕೊಟ್ಟ ಭರವಸೆಗಳನ್ನೆಲ್ಲ ಈಡೇರಿಸಿ ಅಭಿವೃದ್ಧಿ ಅಂದ್ರೆ ನೀವೇ ಅನ್ನುವ ನಂಬಿಕೆಯನ್ನು ಬರೆಸ್ತಿದ್ದೀರಿ ಅನ್ನೋ ಮೆಚ್ಚುಗೆಯ ಮಾತುಗಳನ್ನಾಡೋ ಮೂಲಕ ಪ್ರತಿಪಕ್ಷಗಳು ಈಗ ಅಬ್ದುಲ್ಲಾ ವಿರುದ್ಧ ಕಿಡಿಕಾರ್ತಿವೆ. ಕುತೂಹಲಕ್ಕೆ ಕಾರಣ ಆಗಿದೆ ಈ ಬೆಳವಣಿಗೆ. ಒಂದ್ ಕಡೆ ಶರದ್ ಪವಾರ್ ಅವರು modi ಕೊಂಡಾಡ್ತಾರೆ, RSS ಅನ್ನ ಹೊಗಳ್ತಾರೆ, ಮತ್ತೊಂದ್ ಕಡೆ ಉದ್ಧವ್ ಠಾಕ್ರೆ ಅವರು ದೇವೇಂದ್ರ ಫಡ್ನವೀಸ್ ಅವ್ರನ್ನ ಹೊಗಳ್ತಾರೆ. ಇಲ್ಲಿ omarabdullah modiಗೆ ಬಹುಪರಾಕ್ ಅಂದಿರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.